ಹಲೋ ನಮಸ್ಕಾರ. ಉಪೇಂದ್ರ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಯು ಐ ಎನ್ನುವ ಸಿನಿಮಾದ ಹೊಸ ಟ್ರೈಲರ್ ರಿಲೀಸ್ ಡೇಟ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಇನ್ನು ಹೊಸದಾಗಿ ಸತೀಶ್ ನೀನಾಸಂ ಹಾಗೆ ರಚಿತಾ ರಾಮ್ ಪ್ರಮುಖ ಪಾತ್ರದಲ್ಲಿ ನಟಿಸಿ ತಯಾರಾಗ್ತಾ ಇರುವ ಸೀಕ್ವೆಲ್ ಚಿತ್ರವಾಗಿದೆ ಅಯೋಗ್ಯ ಸಿನಿಮಾದ ಎರಡನೇ ಭಾಗ. ಇದೀಗ ಸಿನಿಮಾದ ಚಿತ್ರೀಕರಣವನ್ನು ಸಿನಿಮಾ ತಂಡವು ಆರಂಭ ಮಾಡಿದ್ದಾರೆ ಮೊನ್ನೆಯಿಂದ. ಈ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅನ್ನು ಕೂಡ ಸಿನಿಮಾ ತಂಡವು ಇದೀಗ ರಿಲೀಸ್ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ತಮಿಳು ನಟ ರಜನಿಕಾಂತ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಅವರ ಮುಂದಕ್ಕೆ ತಯಾರಾಗ್ತಾ ಇರುವ ಹೊಸದಾದ ಸಿನಿಮಾ ಕೂಲಿ ಎನ್ನುವ ಸಿನಿಮಾದ ಹೊಸದೊಂದು ಗ್ಲಿಮ್ಸ್ ಹಾಡನ್ನು ಇದೀಗ ಚಿತ್ರತಂಡವು ರಿಲೀಸ್ ಮಾಡಿದ್ದಾರೆ. ಲೋಕೇಶ್ ಕನಗರಾಜ್ ನಿರ್ದೇಶನದಲ್ಲಿ ಈ ಸಿನಿಮಾವು ತಯಾರಾಗ್ತಾ ಇದ್ದು, ಸಿನಿಮಾದಲ್ಲಿ ನಮ್ಮ ಉಪೇಂದ್ರ ಒಂದು ಪ್ರಮುಖ ಪಾತ್ರದಲ್ಲೂ ಕೂಡ ಕಾಣಿಸಿಕೊಳ್ತಿದ್ದಾರೆ. ಅನಿರುದ್ಧ್ ರವಿಚಂದ್ರ ಅವರು ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ಸಿನಿಮಾವನ್ನು ಮುಂದಿನ ವರ್ಷ ಮೇ ತಿಂಗಳಲ್ಲಿ ಥಿಯೇಟರ್ಗೆ ರಿಲೀಸ್ ಮಾಡಲು ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಈ ಕುರಿತು ಅಧಿಕೃತವಾಗಿ ಗ್ಲಿಮ್ಸ್ ವಿಡಿಯೋದಲ್ಲಿ ಸಿನಿಮಾ ತಂಡವು ಕನ್ಫರ್ಮ್ ಮಾಡಿಲ್ಲ. ಆದರೆ ಮುಂದಿನ ದಿವಸಗಳಲ್ಲಿ ಕನ್ಫರ್ಮ್ ಮಾಡುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಅದು ಅಲ್ಲದೆ ಅವರ ಜೈಲರ್ ಸಿನಿಮಾದ ಎರಡನೇ ಭಾಗದ ಅಧಿಕೃತವಾದ ಅನೌನ್ಸ್ಮೆಂಟ್ ಇವತ್ತು ಬರಲಿದೆ ಎನ್ನುವ ಅಪ್ಡೇಟ್ ಅನ್ನು ಈ ಹಿಂದೆ ನಾನು ಕೊಟ್ಟಿದ್ದೆ. ಆದರೆ ಯಾವುದೇ ಅಪ್ಡೇಟ್ ಅನ್ನು ಚಿತ್ರತಂಡವು ಇವತ್ತು ಕೊಟ್ಟಿಲ್ಲ. ಆದರೆ ಈಗಾಗಲೇ ಸಿನಿಮಾದ ಪ್ರೋಮೋ ಶೂಟಿಂಗ್ ನಡೆದಿದ್ದು, ಯಾವಾಗ ಸಿನಿಮಾ ತಂಡವು ಪ್ರೋಮೋ ಶೂಟಿಂಗ್ ಮಾಡಿದ್ದನ್ನು ರಿಲೀಸ್ ಮಾಡ್ತಾರೆ ಎನ್ನುವುದು ಕಾದು ನೋಡಬೇಕಾಗಿದೆ. ಇನ್ನು ಯೋಗರಾಜ್ ಭಟ್ ಅವರು ನಿರ್ದೇಶನ ಮಾಡ್ತಾ ಇರುವ ಹದಿನಾರನೇ ಸಿನಿಮಾ ಮನದ ಕಡಲು ಎನ್ನುವ ಸಿನಿಮಾದ ಟೈಟಲ್ ಟೀಸರ್ ಇದೀಗ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇದೆ. ನಾಳಿದ್ದು ಡಿಸೆಂಬರ್ ಹದಿನಾಲ್ಕಕ್ಕೆ ಸಿನಿಮಾದ ಟೈಟಲ್ ಟೀಸರ್ ರಿಲೀಸ್ ಆಗ್ತಾ ಇದೆ. ಸಿನಿಮಾದಲ್ಲಿ ಹೊಸಮುಖ ಪ್ರತಿಭೆಗಳು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ಈ ಸಿನಿಮಾದ ಶೂಟಿಂಗ್ ಈಗಾಗಲೇ ಮುಕ್ತಾಯದ ಹಂತದಲ್ಲಿದೆ. ಎಂಬತ್ತೈದು ಶೇಕಡದಷ್ಟು ಶೂಟಿಂಗ್ ಈಗಾಗಲೇ ಸಿನಿಮಾದ್ದು ಮುಕ್ತಾಯಗೊಂಡಿದೆ ಕೂಡ. ಸಿನಿಮಾ ಒಂದು ಪಕ್ಕಾ ರೊಮ್ಯಾಂಟಿಕ್ ಡ್ರಾಮಾ ಸಿನಿಮಾವಾಗುವ ಎಲ್ಲ ಸಾಧ್ಯತೆಗಳು ಇದೀಗ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ತಮಿಳಿನಿಂದ ಲೋಕೇಶ್ ಕನಗರಾಜನ್ ಅವರ ಎಲ್ ಸಿ ಯುನಿಂದ ಬರ್ತಾ ಇರುವ ಹೊಸದಾದ ಸಿನಿಮಾ ಬೆನ್ಸ್ ಎನ್ನುವ ಸಿನಿಮಾದ ಚಿತ್ರೀಕರಣ ಇದೀಗ ಭರದಿಂದಲೇ ಸಾಗ್ತಾ ಇದೆ. ಸಿನಿಮಾದಲ್ಲಿ ರಾಘವ್ ಲಾರೆನ್ಸ್ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದು, ಪ್ರಿಯಾಂಕಾ ಮೋಹನ್ ಸಿನಿಮಾದಲ್ಲಿ ನಾಯಕಿಯಾಗಿ ಕೂಡ ಕಾಣಿಸಿಕೊಳ್ತಿದ್ದಾರೆ. ಇದೀಗ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಲು ಆರ್ ಮಾಧವನ್ ಅವರು ನಟಿಸಲಿದ್ದಾರೆ ಎನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಈ ಮೂಲಕ ಆರ್ ಮಾಧವನ್ ಅವರು ಲೋಕೇಶ್ ಕನಕರಾಜನ್ ಅವರ ಎಲ್ ಸಿ ಯುಗೆ ಎಂಟ್ರಿ ಕೂಡ ಆಗ್ತಾ ಇದ್ದಾರೆ. ಅದು ಅಲ್ಲದೆ ಈ ಸಿನಿಮಾದಲ್ಲಿ ಈ ಹಿಂದೆ ಎಲ್ ಸಿ ಯುನಿಂದ ಬಂದಿರುವ ಸಿನಿಮಾದ ಯಾವುದೇ ಎರಡು ಮೂರು ಪಾತ್ರದ ಕನೆಕ್ಟ್ ಕೂಡ ಇರಲಿದೆ ಈ ಸಿನಿಮಾದ ಮೂಲಕ. ಇನ್ನು ಉಪೇಂದ್ರ ಅಭಿನಯದಲ್ಲಿ ಡಿಸೆಂಬರ್ ಇಪ್ಪತ್ತಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಚಿತ್ರವಾಗಿದೆ ಯು ಐ ಎನ್ನುವ ಸಿನಿಮಾ. ಸಿನಿಮಾವು ಸದ್ಯ ದೊಡ್ಡ ಮಟ್ಟಿನ ರಿಲೀಸ್ಗೆ ಸಜ್ಜನ್ನುಕೊಳ್ತಾ ಇದ್ದು, ಡಿಸೆಂಬರ್ ಇಪ್ಪತ್ತಕ್ಕೆ ಈ ಸಿನಿಮಾವು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸ್ ಆಗ್ತಾ ಇದೆ. ಆದರೆ ಈ ಹಿಂದೆ ಹೇಳಿದಂತೆ ಸಿನಿಮಾದ ಪ್ರಮೋಷನ್ ಕೆಲಸಗಳನ್ನು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸಿನಿಮಾವು ಇನ್ನೂ ಕೂಡ ಆರಂಭ ಮಾಡಬೇಕಾಗಿದೆ. ಸಿನಿಮಾಕ್ಕೆ ಸೆನ್ಸರಿಂಗ್ ಕೆಲಸಗಳು ಮುಕ್ತಾಯಗೊಂಡಿದ್ದು, you bar A certificate ಸಿನಿಮಾಕ್ಕೆ ಸೆನ್ಸರ್ ಬೋರ್ಡ್ನಿಂದ ದೊರೆತಿದೆ. ಸಿನಿಮಾವು ಎರಡು ಗಂಟೆ ಹತ್ತು ನಿಮಿಷ ಇರಲಿದೆ. ಅದು ಅಲ್ಲದೆ ಸಿನಿಮಾದ ಟೀಸರ್ ಇತ್ತೀಚೆಗೆ ರಿಲೀಸ್ ಆಗಿ ದೊಡ್ಡ ಸದ್ದನ್ನೇ ಮಾಡಿತ್ತು. ಆದರೆ ದೊಡ್ಡ ಪ್ಯಾನ್ ಇಂಡಿಯಾ ಮಟ್ಟಿನಲ್ಲಿ ಅಷ್ಟು ದೊಡ್ಡ ರೀಚನ್ನು ಪಡೆದುಕೊಂಡಿರಲಿಲ್ಲ. ಸಿನಿಮಾದ ಟೀಸರ್ ಅನ್ನು ನೋಡಿದವರು ಪಾಸಿಟಿವ್ ರೆಸ್ಪಾನ್ಸ್ ಅನ್ನು ಕೊಟ್ಟಿದ್ದಾರೆ ಅಂತ ಮಾತ್ರ. ಇದೀಗ ಸಿನಿಮಾದ ಮೇಲಿರುವ ಹೈಪ್ ಅನ್ನು ದೊಡ್ಡ ಮಟ್ಟಿನಲ್ಲಿ ಮೇಲಕ್ಕೆ ಮಾಡಲು ಸಿನಿಮಾದ ಹೊಸದಾದ ಟ್ರೈಲರ್ ಅನ್ನು ರಿಲೀಸ್ ಮಾಡ್ತಿದ್ದಾರೆ ಸಿನಿಮಾ ತಂಡ ಎನ್ನುವ ಹೊಸದಾದ ರೂಮರ್ಗಳು ಕೇಳಿ ಬರ್ತಾ ಇದೆ. ಈ ಹಿಂದೆ ಸಿನಿಮಾದ ಟ್ರೈಲರ್ಗಳು ರಿಲೀಸ್ ಆಗಲು ಸಾಧ್ಯತೆ ಇಲ್ಲ ಎನ್ನುವ ಅಪ್ಡೇಟ್ ಅನ್ನು ಕೂಡ ಕೊಟ್ಟಿದ್ದೆ. ಆದರೆ ಕೇಳಿ ಬರ್ತಾ ಇರುವ ಹೊಸದಾದ ರೂಮರ್ಗಳ ಪ್ರಕಾರ ಸಿನಿಮಾದ ಟ್ರೈಲರ್ ರಿಲೀಸ್ ಆಗ್ತಾ ಇದೆ.
ಒಂದು ನಿಮಿಷ ಐವತ್ತೆಂಟು ಸೆಕೆಂಡುಗಳ ಕಾಲ ಸಿನಿಮಾದ ಟ್ರೈಲರ್ ಇರಲಿದ್ದು, ಈ ವಾರದಲ್ಲೇ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಲಿದೆ ಎನ್ನುವ ರೂಮರ್ಗಳು ಇದೀಗ ಕೇಳಿ ಬರ್ತಾ ಇದೆ. ಇದು ನಿಜಕ್ಕೂ ರೂಮರಾ ಅಥವಾ ಸಿನಿಮಾ ತಂಡವು ಟ್ರೈಲರ್ ರಿಲೀಸ್ ಮಾಡ್ತಾರಾ ಎನ್ನುವುದು ಎರಡು ಮೂರು ದಿವಸಗಳಲ್ಲೇ ನಮಗೆ ಗೊತ್ತಾಗಲಿದೆ. ಇನ್ನು ಈ ಸಿನಿಮಾದೊಂದಿಗೆ ಕ್ಲಾಶ್ ಆಗಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ತಮಿಳು ಚಿತ್ರವಾಗಿದೆ ವಿಡುದಲೈ ಸಿನಿಮಾದ ಎರಡನೇ ಭಾಗ. ಸಿನಿಮಾವು ತಮಿಳು ಭಾಷೆಯಲ್ಲಿ ಮಾತ್ರವೇ ಸದ್ಯಕ್ಕೆ ರಿಲೀಸ್ ಆಗ್ತಾ ಇದ್ದು, ಇದೀಗ ಸಿನಿಮಾದ ಮೊದಲ ಭಾಗ ಈ ಹಿಂದೆ ರಿಲೀಸ್ ಆಗಿ ದೊಡ್ಡ ಹಿಟ್ಟನ್ನೇ ಪಡೆದುಕೊಂಡಿತ್ತು. ಸಿನಿಮಾವು ಈಗಾಗಲೇ ಜಿ ಫೈವ್ನಲ್ಲಿ ಲಭ್ಯಗೊಂಡಿತ್ತು. ಇದೀಗ ಸಿನಿಮಾದ ಫ್ರೀ ವರ್ಷನ್ ನಾಳೆಯಿಂದ ಜಿ ಫೈವ್ನಲ್ಲಿ ಪ್ರೀಮಿಯರ್ ಕೂಡ ನಡೆಸ್ತಾ ಇದೆ. ಅಲ್ಲು ಅರ್ಜುನ್ ಅಭಿನಯದ ಪುಷ್ಪ ಸಿನಿಮಾದ ಎರಡನೇ ಭಾಗ ಕಳೆದ ಡಿಸೆಂಬರ್ ಐದಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಿತ್ತು. ಸಿನಿಮಾವು ಡಿಸೆಂಬರ್ ಐದಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಿ ದಾಖಲೆ ಕಲೆಕ್ಷನ್ ಅನ್ನೇ ಮಾಡಿದ್ದು, ದೊಡ್ಡ ಮಟ್ಟಿನ ಸದ್ದನ್ನೇ ಸಿನಿಮಾ ಥಿಯೇಟರ್ಗಳಲ್ಲಿ ಮಾಡಿಕೊಂಡಿದೆ. ಇದೀಗ ಒಂದು ವಾರವನ್ನು ಸಿನಿಮಾವು ಥಿಯೇಟರ್ಗಳಲ್ಲೂ ಕೂಡ ದಾಟಿದೆ. ಸಿನಿಮಾ ಒಂದು ವಾರ ದಾಟುವುದಕ್ಕಿಂತ ಮೊದಲೇ ಥಿಯೇಟರ್ಗಳಲ್ಲಿ ಸಾವಿರ ಕೋಟಿ ಕಲೆಕ್ಷನ್ ಅನ್ನು ಮಾಡಿದೆ ಅಂತ ಸಿನಿಮಾ ತಂಡವು ಪೋಸ್ಟರ್ ಹಂಚಿಕೊಳ್ಳುವ ಮೂಲಕ ಅಧಿಕೃತವಾಗಿ ತಿಳಿಸಿದ್ರು. ಆದರೆ ಸಿನಿಮಾವು ಖಂಡಿತವಾಗಿಯೂ ಸಾವಿರ ಕೋಟಿ ಗಡಿಯನ್ನು ಇದುವರೆಗೂ ದಾಟಿಲ್ಲ. ಯಾಕೆಂದ್ರೆ ಅಷ್ಟು ದೊಡ್ಡ ಕಲೆಕ್ಷನ್ ಅನ್ನಂತೂ ಸಿನಿಮಾಕ್ಕೆ ಮಾಡಲು ಸಾಧ್ಯವಿಲ್ಲ. ಇದೀಗ ಸಿನಿಮಾಕ್ಕೆ ಸ್ಕ್ರೀನ್ ಕೌಂಟ್ ಕೂಡ ಕಡಿಮೆ ಆಗ್ತಾ ಬರ್ತಾ ಇದ್ದು, ಮುಂದೆ ಡಿಸೆಂಬರ್ ಇಪ್ಪತ್ತರವರೆಗೂ ಕೂಡ ದೊಡ್ಡ ಸಿನಿಮಾ ಯಾವುದೂ ಇಲ್ಲದೆ ಇರುವುದರಿಂದ ಓಡಲಿದೆ. ಆ ಬಳಿಕ ಸಿನಿಮಾವು ಥಿಯೇಟರ್ಗಳಿಂದ ವಾಶ್ ಔಟ್ ಆಗುವ ಸಾಧ್ಯತೆಗಳಿವೆ. ಸಿನಿಮಾ ತಂಡವು ಹೀಗೆ ಕಲೆಕ್ಷನ್ ರಿಪೋರ್ಟ್ ಅನ್ನು ದಿನ ದಿನ ಸುಮ್ಮನೆ ಸುಮ್ಮನೆ ಕೊಡ್ತಾ ಇದ್ರೆ ಮುಂದಕ್ಕೆ ಸಾವಿರದ ಐನೂರು ಕೋಟಿಯನ್ನು ಕೂಡ ಕಲೆಕ್ಷನ್ ಮಾಡಿದೆ ಸಿನಿಮಾ ಅಂತ ಹೇಳಿದ್ರೆ ಅಚ್ಚರಿ ಪಡಬೇಕಾಗಿಲ್ಲ. ಕಾಟೇರ, ರಾಬರ್ಟ್ ಎಂಬಿತ್ಯಾದಿ ಸಿನಿಮಾಗಳನ್ನು ನಿರ್ದೇಶನ ಮಾಡಿರುವ ತರುಣ್ ಸುಧೀರ್ ಅವರ ನಿರ್ಮಾಣ ಸಂಸ್ಥೆಯ ಕಡೆಯಿಂದ ಬರ್ತಾ ಇರುವ ಎರಡನೇ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಇದೀಗ ನಡೆದಿದೆ. ಸಿನಿಮಾದಲ್ಲಿ ಯಾರು ನಾಯಕ ನಟನಾಗಿ ನಟಿಸಲಿದ್ದಾರೆ ಎನ್ನುವುದನ್ನು ಸದ್ಯಕ್ಕೆ ಸಿನಿಮಾ ತಂಡವು ತಿಳಿಸಿಲ್ಲ. ಆದರೆ ಮೇಲ್ನೋಟಕ್ಕೆ ಸಿನಿಮಾವು ಇದೀಗ ಇಂಟ್ರೆಸ್ಟಿಂಗ್ ಆಗಿ ಪೋಸ್ಟರ್ ಮೂಲಕ ಕಂಡು ಬರ್ತಾ ಇದ್ದು, ಪುನೀತ್ ರಂಗಸ್ವಾಮಿ ಎನ್ನುವರು ಸಿನಿಮಾವನ್ನು ನಿರ್ದೇಶನ ಮಾಡ್ತಿದ್ದಾರೆ. ಒಂದು ರೆಲೆವೆಂಟ್ ವಿಷಯವನ್ನೇ ಹಿಡಿದುಕೊಂಡು ಈ ಬಾರಿ ಸಿನಿಮಾ ಮಾಡುವ ಸಾಧ್ಯತೆಗಳು ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಚಿತ್ರವು ಕನ್ನಡ ಹಾಗೆ ತಮಿಳು, ತೆಲುಗು ಭಾಷೆಯಲ್ಲಿ ತಯಾರಾಗಲಿದೆ. ಸಿನಿಮಾದ ಅನೌನ್ಸ್ಮೆಂಟ್ ಮಾತ್ರವೇ ಸದ್ಯಕ್ಕೆ ನಡೆದಿದ್ದು, ಸಿನಿಮಾದ ಹೆಚ್ಚಿನ ಅಪ್ಡೇಟ್ ಮುಂದಕ್ಕೆ ಬರ್ತಾ ಇದೆ. ಅದು ಅಲ್ಲದೆ ಗುರು ಶಿಷ್ಯರು ಆದ ಬಳಿಕ ತರುಣ್ ಸುಧೀರ್ ಅವರು ಮತ್ತೊಂದು ಸಿನಿಮಾವನ್ನು ಶರಣ್ ಅವರಿಗೆ ನಿರ್ಮಾಣ ಮಾಡಲಿದ್ದಾರೆ. ಇದು ಅವರ ನಿರ್ಮಾಣ ಸಂಸ್ಥೆಯ ಎರಡನೇ ಸಿನಿಮಾ ಎನ್ನುವುದನ್ನು ಇತ್ತೀಚೆಗೆ ಅಧಿಕೃತವಾಗಿ ಘೋಷಣೆ ಮಾಡಿದ್ರು. ಆದರೆ ಈ ಸಿನಿಮಾದ ಅಪ್ಡೇಟ್ ಇದುವರೆಗೂ ದೊರೆತಿಲ್ಲ. ಸದ್ಯಕ್ಕೆ ಈ ಸಿನಿಮಾವು ಡ್ರಾಪ್ ಆಗಿದೆ ಎನ್ನುವ ರೂಮರ್ಗಳು ಕೂಡ ಕೇಳಿ ಬರ್ತಾ ಇದೆ. ತಮಿಳು ನಟ ವಿಜಯ್ ಸೇತುಪತಿ ಅವರ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿ ಥಿಯೇಟರ್ಗಳಲ್ಲಿ ಸೆನ್ಸೇಷನಲ್ ಕ್ರಿಯೇಟ್ ಮಾಡಿರುವ ಚಿತ್ರವಾಗಿದೆ ಮಹಾರಾಜ ಎನ್ನುವ ಸಿನಿಮಾ. ಸಿನಿಮಾವು ಭಾರತೀಯ ಬಾಕ್ಸ್ ಆಫೀಸಿನಲ್ಲಿ ಈಗಾಗಲೇ ದೊಡ್ಡ ಸದ್ದನ್ನು ಮಾಡಿದ ಬಳಿಕ ಇದೀಗ ಚೀನಾ ಬಾಕ್ಸ್ ಆಫೀಸಿನಲ್ಲಿ ರಿಲೀಸ್ ಆಗಿದೆ. ಅಲ್ಲಿ ಇದೀಗ ನೂರು ಕೋಟಿಯ ಸನಿಹ ಸಿನಿಮಾವು ಕಲೆಕ್ಷನ್ ಮಾಡ್ತಾ ಬರ್ತಾ ಇದೆ ಎನ್ನುವ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಅಲ್ಲಿ ಒಂದು ದೊಡ್ಡ ಬ್ಲಾಕ್ ಬಸ್ಟರ್ ಹಿಟ್ಟನ್ನು ಹೊಡಿತಾ ಇದೆ ಈ ಸಿನಿಮಾ. ಇದೀಗ ಈ ಸಿನಿಮಾವು ಇದೇ ಭಾನುವಾರ ಸಂಜೆ ಆರು ಗಂಟೆಗೆ ಸ್ಟಾರ್ ಸುವರ್ಣ ಎನ್ನುವ ವಾಹಿನಿಯಲ್ಲಿ ಕನ್ನಡದಲ್ಲಿ ಪ್ರೀಮಿಯರ್ ನಡೆಸ್ತಾ ಇದೆ. ಇನ್ನು ತಮಿಳು ನಟ ಧನುಷ್ ಅವರ ರಾಯನ್ ಎನ್ನುವ ಸಿನಿಮಾವನ್ನು ನಿರ್ದೇಶನ ಮಾಡಿದ ಬಳಿಕ ಮುಂದಕ್ಕೆ ಅವರ ಹೊಸದಾಗಿ ನಿರ್ದೇಶನದಲ್ಲಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ನೀಕ್ ಅಂದ್ರೆ ನಿಲಾವು.
ಎನ್ ಮೇಲ್ ಎನ್ನಡಿ ಕೋಬಂ ಎನ್ನುವ ಸಿನಿಮಾ. ಇದೀಗ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇದ್ದು, ಸಿನಿಮಾದ ರಿಲೀಸ್ ಡೇಟ್ ಕೂಡ ಇದೀಗ ಕನ್ಫರ್ಮ್ ಆಗಿದೆ. ಮುಂದಿನ ವರ್ಷ ಫೆಬ್ರವರಿ ಏಳಕ್ಕೆ ಈ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲಿದೆ ಎನ್ನುವ ಮಾಹಿತಿಗಳು ಇದೀಗ ಬಹುತೇಕ ಕನ್ಫರ್ಮ್ ಆಗಿದೆ. ಸಿನಿಮಾದಲ್ಲಿ ಹೊಸ ಮುಖ ಪ್ರತಿಭೆಗಳೇ ಪ್ರಮುಖ ಪಾತ್ರದಲ್ಲೂ ಕೂಡ ನಟಿಸಿದ್ದಾರೆ. ಇನ್ನು ಇತ್ತೀಚೆಗೆ ತೆಲುಗಿನಿಂದ ರಿಲೀಸ್ ಆಗಿರುವ ಬಾಂಬೆ ಪಾರ್ಟಿ ಎನ್ನುವ ಸಿನಿಮಾವು ಡಬ್ ಆಗಿ ಇದೀಗ ಕನ್ನಡದಲ್ಲಿ ಲಭ್ಯವಿದ್ದು, ಕಿರಾಕ್ ಪಾರ್ಟಿ ಎನ್ನುವ ಹೆಸರಿನ ಮೂಲಕ ಈ ಸಿನಿಮಾವು ಇದೀಗ ಒ ಟಿ ಟಿ ಪ್ಲಾಟ್ಫಾರ್ಮ್ನಲ್ಲಿ ರಿಲೀಸ್ ಆಗಿದೆ. ಇನ್ನು ರಿಷಿ ಪ್ರಮುಖ ಪಾತ್ರದಲ್ಲಿ ನಟಿಸಿ ಜನವರಿ ಇಪ್ಪತ್ನಾಲ್ಕಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಸಿನಿಮಾ ರುದ್ರ ಗರುಡ ಪುರಾಣ ಎನ್ನುವ ಸಿನಿಮಾ ತಂಡವು ಇದೀಗ ಸಿನಿಮಾದ ಹೊಸದೊಂದು ಹಾಡನ್ನು ರಿಲೀಸ್ ಮಾಡಿದ್ದಾರೆ. ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಸಿನಿಮಾ ಈಗಾಗಲೇ ಟೀಸರ್ನಿಂದ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. ಇನ್ನು ಮಲಯಾಳಂನಲ್ಲಿ ಮಿನ್ನಲ್ ಮುರಳಿ ಸೇರಿದಂತೆ ಹಲವಾರು ಹಿಟ್ ಸಿನಿಮಾಗಳನ್ನೇ ನಿರ್ದೇಶನ ಮಾಡಿರುವ ಬೇಸಿಲ್ ಜೋಸೆಫ್ ಅವರು ಮುಂದಕ್ಕೆ ನಿರ್ದೇಶನ ಮಾಡಲಿರುವ ಸಿನಿಮಾವಾಗಿದೆ ಭಾರತದ ಸೂಪರ್ ಹೀರೋ ಸಿನಿಮಾ ಶಕ್ತಿಮಾನ್ ಎನ್ನುವ ಸಿನಿಮಾ. ಈ ಸಿನಿಮಾವನ್ನು ಅವರು ನಿರ್ದೇಶನ ಮಾಡುವುದು ಬಹುತೇಕ ಕನ್ಫರ್ಮ್ ಆಗಿದ್ದು, ರಣವೀರ್ ಸಿಂಗ್ ಅವರು ಸಿನಿಮಾದಲ್ಲಿ ನಾಯಕ ನಟನಾಗಿ ನಟಿಸಲಿದ್ದಾರೆ. ಆದರೆ ಇತ್ತೀಚೆಗೆ ಒಂದು ರೂಮರ್ ಕೇಳಿ ಬಂದಿತ್ತು, ಸಿನಿಮಾವನ್ನು ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದೆ, ಸಿನಿಮಾದ ಶೂಟಿಂಗ್ ಎಲ್ಲ ನಡೀತಾ ಇಲ್ಲ ಅಂತ. ಆದರೆ ಕೇಳಿ ಬರ್ತಾ ಇರುವ ಮಾಹಿತಿಯ ಪ್ರಕಾರ ಇದೀಗ ಕೆಲವೇ ದಿನಗಳಲ್ಲಿ ಬೇಸಿಲ್ ಜೋಸೆಫ್ ಅವರ ಮುಂದಿನ ನಿರ್ದೇಶನದ ಸಿನಿಮಾದ ಚಿತ್ರೀಕರಣವನ್ನು ಆರಂಭ ಮಾಡುತ್ತಿದ್ದಾರೆ. ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವರ ಮುಂದಿನ ನಿರ್ದೇಶನದ ಸಿನಿಮಾದ ಚಿತ್ರೀಕರಣ ಆರಂಭ ಮಾಡ್ತಾ ಇದ್ದು, ಅವರು ಯಾವ ಸಿನಿಮಾವನ್ನು ನಿರ್ದೇಶನ ಮಾಡ್ತಿದ್ದಾರೆ, ಶಕ್ತಿಮಾನ್ ಎನ್ನುವ ಸಿನಿಮಾವನ್ನೇ ನಿರ್ದೇಶನ ಮಾಡ್ತಾರಾ ಅಥವಾ ಬೇರೆ ಯಾವುದೇ ಸಿನಿಮಾವನ್ನು ನಿರ್ದೇಶನ ಮಾಡ್ತಾರಾ ಎನ್ನುವುದು ಮಾತ್ರ ಕಾದು ನೋಡಬೇಕಾಗಿದೆ. ಇನ್ನು ಈ ಮಿನ್ನಲ್ ಮುರಳಿ ಸಿನಿಮಾವನ್ನು ಸೇರಿಸಿಕೊಂಡು ತಯಾರು ಮಾಡ್ತಾ ಇರುವ ಮಲಯಾಳಂನ ಹೊಸದಾದ ಸಿನಿಮ್ಯಾಟಿಕ್ ಯೂನಿವರ್ಸ್ ವೀಕೆಂಡ್ ಸಿನಿಮ್ಯಾಟಿಕ್ ಯೂನಿವರ್ಸ್ನ ಹೊಸದಾದ ಸಿನಿಮಾ ಡಿಟೆಕ್ಟಿವ್ ಉಜ್ವಲನ್ ಎನ್ನುವ ಸಿನಿಮಾದ ಚಿತ್ರೀಕರಣ ಇದೀಗ ಭರದಿಂದಲೇ ಸಾಗ್ತಾ ಇದೆ. ಸಿನಿಮಾವನ್ನು ಮುಂದಿನ ವರ್ಷ ರಿಲೀಸ್ ಮಾಡಲು ಸಿನಿಮಾ ತಂಡವು ತಯಾರಿಯನ್ನು ನಡೆಸ್ತಾ ಇದ್ದು, ಇದೀಗ ಕೇಳಿ ಬರ್ತಾ ಇರುವ ಮಾಹಿತಿಗಳ ಪ್ರಕಾರ ಈ ಸಿನಿಮಾ ಒಂದು ಝೋಂಬಿ ಟೈಪ್ ಸಿನಿಮಾವಾಗಲಿದೆ ಎನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಸದ್ಯಕ್ಕಂತೂ ಸಿನಿಮಾದ ಚಿತ್ರೀಕರಣ ದೊಡ್ಡ ಮಟ್ಟಿನಲ್ಲಿ ನಡೀತಾ ಇದೆ.